ಪುಣ್ಯ ತಿಂಗಳು ಆಗಮನವಾಯಿತು. ಲೋಕನಾಯಕ, ಸತ್ಯಶಾಂತಿಯ ವಾಹಕ, ಮನಕುಲದ ವಿಮೋಚಕ, ವಿಶ್ವ ಪ್ರವಾದಿ ಪೈಗಂಬರ ಮುಹಮ್ಮದ್ ಮುಸ್ತಫಾ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರ ಜನ್ಮಕ್ಕೆ ಸಾಕ್ಷಿಯಾದ ಪುಣ್ಯ ರಬಿಯ. ಮುಸ್ಲಿಂ ಲೋಕವು ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರ ಪುಣ್ಯ ಪ್ರಕೀರ್ತನೆಯನ್ನು ಬಾನೆತ್ತರಕ್ಕೆ ಹಾಡಿ ಹೊಗಳುವ ತಿಂಗಳು. ದಾರಿ ಬೀದಿಗಳೆಲ್ಲವೂ ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರ ಜನ್ಮದಿನ ಪ್ರಯುಕ್ತ ಬಣ್ಣ ಬಣ್ಣದ ಬೆಳಕುಗಳಿಂದ ಪ್ರಕಾಶಿಸುತ್ತಿದೆ. ಲೋಕದಲ್ಲಿರುವ ಸರ್ವ ಭಾಷೆಗಳಲ್ಲೂ ಪ್ರವಾದಿ ಪ್ರಕೀರ್ತನೆ ಹಾಡಿಯೂ ಹೇಳಿಯೂ ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರ ಅನುಗ್ರಹವನ್ನು ಪಡೆಯುತ್ತಿದ್ದಾರೆ. ಅಲ್ಲಾಹನ ಪವಿತ್ರ ದೀನುಲ್ ಇಸ್ಲಾಂ ಜನರಿಗೆ ತಲುಪಿಸಲು ಬೇಕಾಗಿ ಅಲ್ಲಾಹನು ಕಳುಹಿಸಿದ ಅಂತ್ಯಪ್ರವಾದಿ ಪೈಗಂಬರ ಮುಹಮ್ಮದ್ ಮುಸ್ತಫಾ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರು. ಅಲ್ಲಾಹನು ಪವಿತ್ರ ಕುರ್ಆನಿನಲ್ಲಿ ಹೇಳಿದ ಅದೇ ರೀತಿಯಲ್ಲಿ ಜೀವಿಸಿದ ನಾಯಕ. ಪ್ರೀತಿಯ ಮಡದಿ ಆಯಿಷಾ ಬಿಬಿ ರಲಿಯಲ್ಲಾಹು ಅನ್ಹಾರವರ ಬಳಿ ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರ ಜೀವನದ ಕುರಿತು ಕೇಳಿದಾಗ ಕುರ್ಆನ್ ಆಗಿದೆ ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರ ಜೀವನ ಎಂದು ಒಂದೇ ವಾಕ್ಯದಲ್ಲಿ ಉತ್ತರಿಸಿದರು. ಜನನಕ್ಕಿಂತ ಮುಂಚೆ ತಂದೆ ತೀರಿ ಹೋದರು. ಆರನೇ ವಯಸ್ಸಿನಲ್ಲಿ ತಾಯಿಯೂ ತೀರಿ ಹೋದರು. ಅನಾಥರಾಗಿ ಬೆಳೆದು ಮಾದರಿಯುತ ಜೀವನ ಸಾಗಿಸಿದ ಧೀರ ಪುರುಷ ಅಂತ್ಯಪ್ರವಾದಿ ಪೈಗಂಬರ ಮುಹಮ್ಮದ್ ಮುಸ್ತಫಾ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರು. ಶತ್ರುಗಳು ಕೂಡ ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರ ಜೀವನ ರೀತಿಯನ್ನು ಕಂಡು ನಿಬ್ಬೆರಗಾಗಿದ್ದರು. ಆದ್ದರಿಂದಲೇ ಅಂದಿನ ಜನರು ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರನ್ನು ಅಲ್ ಅಮೀನ್ ಎಂದು ಕರೆಯುತ್ತಿದ್ದರು. ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರ ಅಂತ್ಯ ವೇಳೆಯಲ್ಲಿ ಉಮ್ಮತಿ ಉಮ್ಮತಿ ಎಂದು ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರು ಕರೆಯುತ್ತಿದ್ದರು. ಇದು ಕೇಳಿದ ಸ್ವಹಾಬರು ಕೇಳಿದರು, ಯಾ ರಸೂಲಲ್ಲಾಹ್, ತಮ್ಮನ್ನು ಜೀವಕ್ಕಿಂತ ಮಿಗಿಲಾಗಿ ಪ್ರೀತಿಸುವ ಪತ್ನಿಯಂದಿರು, ಮಕ್ಕಳು, ಸ್ವಹಾಬಿಗಳಾದ ನಾವು ಇರುವಾಗ ಇಂದಿನವರೆಗೂ ಕಾಣದ ನೋಡದ ಉಮ್ಮತ್ತನ್ನು ಕರೆಯುತ್ತಿರುವುದು ಯಾತಕ್ಕಾಗಿ ಎಂದು ಕೇಳಿದಾಗ ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರು ಹೇಳಿದರಂತೆ, ನೀವೆಲ್ಲರೂ ನನ್ನ ಜೀವನ ರೀತಿ ಕಂಡು ನನ್ನಿಂದ ನೇರ ಕೇಳಿ ಕಲಿತವರು. ಆದರೆ ಅವರು ಹಾಗೆಯಲ್ಲ, ಒಮ್ಮೆಯೂ ನನ್ನನ್ನು ನೋಡದೆ ನನ್ನನ್ನು ಪ್ರೀತಿಸಿದವರು ಮತ್ತು ಅನುಸರಿಸಿದವರು ಎಂದು. ಅಷ್ಟು ಕೂಡ ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರು ನಮ್ಮನ್ನು ಪ್ರೀತಿಸುತ್ತಿದ್ದರು. ನಾವು ಕೂಡ ಅಷ್ಟೇ ಪ್ರೀತಿಸಬೇಕು. ಈ ಲೋಕವನ್ನು ಸೃಷ್ಟಿಸಲು ಕಾರಣ ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರು ಎಂದು ಅಲ್ಲಾಹನು ಹೇಳಿದ್ದಾನೆ. ಇಲ್ಲಿ ಕಂಡ ಸಿನಿಮಾ ನಟರನ್ನು ಮತ್ತು ಕ್ರಿಕೆಟ್ ಆಟಗಾರರನ್ನು ಪ್ರೀತಿಸಿ ಅವರಿಗಾಗಿ ಸಮಯ ಮತ್ತು ಜೀವನವನ್ನು ವ್ಯರ್ಥ ಮಾಡುವಾಗ ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರನ್ನು ಪ್ರೀತಿಸಲು ಮರೆತೇ ಬಿಡುತ್ತಾರೆ. ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರ ಜನ್ಮದಿನ ಬರುವಾಗ ನಾವು ಸಂತೋಷಿಸಬೇಕು. ನೂತನವಾದಿಗಳು ಬೊಗಳುತ್ತಲೇ ಇರಲಿ, ಅವರ ಮಾತಿಗೆ ಕಿವಿಗೊಡದೆ ಮುಂದೆ ಬರೋಣ.
ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರು ಹುಟ್ಟಿದ ವೇಳೆ ತನ್ನ ದಾಸಿಯಾದ ಮಹಿಳೆಯನ್ನು ದಾಸತನದಿಂದ ಬಿಡುಗಡೆಗೊಳಿಸಿದ ಇಸ್ಲಾಮಿನ ಶತ್ರು ಅಬೂಲಹಬಿಗೂ ಕೂಡ ಪ್ರತಿ ಸೋಮವಾರ ನರಕದಲ್ಲಿ ಮೋಚನೆ ಇದೆ. ನಾವು ಸಂತೋಷಿಸಿದರೆ ನಮಗೆ ಸ್ವರ್ಗವೇ ಸಿಗುತ್ತದೆ ಎಂಬ ಭರವಸೆಯಿಂದ ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರ ಮೀಲಾದ್ ತಿಂಗಳಲ್ಲಿ ಮೌಲಿದ್ ಮತ್ತು ಸ್ವಲಾತ್ ಹೇಳಿ ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರ ಪ್ರೀತಿಗೆ ಪಾತ್ರರಾಗೋಣ.
സ്വാഗതം.